ನಮಸ್ಕಾರ ಎಲ್ರಿಗೂ, welcome back to Preethi's Cuisine Corner. ಈ ವಿಡಿಯೋದಲ್ಲಿ ಹಸಿ ಕಡಲೆಕಾಯಿ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಈರುಳ್ಳಿನ ಸ್ಟವ್ ಮೇಲೆ ಈ ಥರ ಸುಟ್ಕೊಳ್ಬೇಕು. ಆಮೇಲೆ ಅರ್ಧ ಕೆ ಜಿ ಹಸಿ ಕಡಲೆಕಾಳನ್ನ ಕುಕ್ಕರಲ್ಲಿ ನೀರು ಹಾಕಿ ಉಪ್ಪಾಕಿ ಆಮೇಲೆ ಒಂದು ಟೊಮೆಟೊನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಒಂದು ವಿಸಿಲ್ಗೆ ಬೇಯಿಸ್ಕೊಬೇಕು. ಪ್ರೆಷರೆಲ್ಲ ಹೋದ್ಮೇಲೆ ನೋಡಿ ಈ ಥರ ಬೆಂದಿರುತ್ತೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಹಸಿ ಈರುಳ್ಳಿ ಹಾಗೂ ಸುಟ್ಕೊಂಡಿರೋ ಈರುಳ್ಳಿನ ಕ್ಲೀನ್ ಮಾಡಿಬಿಟ್ಟು ಈ ಥರ ಹಾಕ್ಕೊಬೇಕು. ಆಮೇಲೆ ಹುಣಸೆ ಹಣ್ಣು, ತುರಿದಿರೋ ತೆಂಗಿನಕಾಯಿ, ಬೇಯಿಸಿರೋ ಕಡಲೆಕಾಯಿ ಬೀಜ, ಟೊಮ್ಯಾಟೊ, ಸಾಂಬಾರು ಪುಡಿ ಹಾಗೂ ಧನಿಯಾ ಪುಡಿ ಹಾಕಿ ನೀರು ಹಾಕಿ ರುಬ್ಕೋಬೇಕು. ಈಗ ಮಸಾಲೆನ ಕಡಲೆಕಾಳು ಬೇಯಿಸಿದ್ದೀವಲ್ವ ಅದಕ್ಕೆ ಹಾಕ್ಕೊಂಡು ಕುದಿಸ್ಕೊಬೇಕು. ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ ಹಾಗೂ ಕರಿಬೇವು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಕುದಿಸಿರೋ ಸಾರಿಗೆ ಹಾಕಬೇಕು. ಆಮೇಲೆ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ರೆ ಕಡಲೆಕಾಳು ಸಾರು ready. Thanks for watching my video. Please subscribe to my channel.